ನಮಸ್ತೆ. ಪ್ರತಿಮಾನ ಮದುವೆಯ ಸೀರೀಸನ್ನು ನೀವೆಲ್ಲರೂ ನೋಡಿದ್ದೀರಾ, ನಿಮ್ಮೆಲ್ರಿಗೂ ತುಂಬಾ ಇಷ್ಟ ಆಗಿದೆ ಅಂತ ಕೆಲವರು ಕಾಮೆಂಟ್ ಮುಖಾಂತರ ನನಗೆ ತಿಳಿಸಿದ್ದೀರಾ, ಇನ್ನು ಕೆಲವರು ನನಗೆ ಎದುರಿಗೆ ಸಿಕ್ಕಿದಾಗ ಹೇಳಿದ್ದೀರಾ. ಹಾಗೆ ಖುದ್ದು ಅತ್ತೆ ಮಾವ ಮತ್ತು ಪ್ರತಿಮಾ ಕೂಡ ಎಲ್ಲರೂ ತಮ್ಮ ಮದುವೆ ವೀಡಿಯೋಸು ತುಂಬ ಚೆನ್ನಾಗಿ ಬಂದಿದೆ, ನೀಟಾಗಿ ಕವರೇಜ್ ಮಾಡಿಕೊಟ್ಟಿದ್ಯಾ, thanks ಅಂತೆಲ್ಲ ಹೇಳಿದರು. ನನಗೂ ಕೂಡ ತುಂಬಾ ಖುಷಿ ಆಯಿತು. ಇಷ್ಟೊಂದು ವೀಡಿಯೋಸನ್ನೆಲ್ಲ ನಾನು ಎಫರ್ಟ್ ಹಾಕಿ ಮಾಡಿದ್ದಕ್ಕೆ ಒಂದೊಂದು ಪಾಸಿಟಿವ್ ಫೀಡ್ಬ್ಯಾಕ್ ಬಂದಾಗ ನಮಗೂ ಕೂಡ ಖುಷಿ ಆಗುತ್ತೆ ಮತ್ತು ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಕೂಡ ಸಿಗತ್ತೆ. ಹಾಗೆ ನಾವು ಪ್ರತಿಮಾಳ ಮದುವೆ ಮುಗಿಸಿದಾದ ನಂತರ ನನ್ನ ಹಸ್ಬೆಂಡ್ ಮನೇಲಿ ಒಂದು 2-3 ದಿನ ಉಳ್ಕೊಂಡಿದ್ವಿ. ಆವಾಗ ಒಂದು 2-3 ಪ್ಲೇಸಸನ್ನು ಕವರ್ ಮಾಡಿದ್ದೀವಿ. ಅದೆಲ್ಲವನ್ನು ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ. ಹಾಗೆ ಇದನ್ನು ಪೋಸ್ಟ್ ಮಾಡುವಾಗ ಸ್ವಲ್ಪ ಲೇಟ್ ಆಗ್ತಿದೆ, ಅದೇ ಆ್ಯಸ್ ಯೂಶುವಲ್ ಎಡಿಟ್ ಮಾಡಿ ಪೋಸ್ಟ್ ಮಾಡೋದಕ್ಕೆ ಟೈಮ್ ತೊಗೊಳ್ತಾ ಇದ್ದೀನಿ. ಮತ್ತು ನಾನು ಅಲ್ಲಿ ಹಸ್ಬೆಂಡ್ ಮನೆಗೆ ಬಂದಾಗ ಬೆಳಗಿನ ಟೈಮು ಒಂದು ಹಾಫ್ ಆ್ಯನ್ ಅವರು ಆರಾಮಾಗಿ ಮನೆ ಸುತ್ತಲೂ ಓಡಾಡ್ಕೊಂಡಿರ್ತೀನಿ. ಬೆಳಗ್ಗೆ ಫ್ರೆಶ್ ಅಪ್ ಆದಮೇಲೆ ಇಲ್ಲಿ ಮನೆ ಸುತ್ತಲೂ ಸಿಕ್ಕಾಪಟ್ಟೆ ಹಕ್ಕಿಗಳ ಕಲರವ ಮತ್ತು ಅದೇನೋ ಬೆಳಗಿನ ಒಂದು ಎನ್ವೈರ್ಮೆಂಟು ಸಿಕ್ಕಾಪಟ್ಟೆ ಒಂದು ಪಾಸಿಟಿವ್ ವೈಬನ್ನು ಕೊಡುತ್ತೆ. ಅದು ಒಂದು ಹಾಫ್ ಆ್ಯನ್ ಅವರ್ ಚೆನ್ನಾಗಿ ನೇಚರ್ ಮಧ್ಯೆ ಕಳೆದ್ಬಿಟ್ರೆ ಫುಲ್ ಡೇಗೆ ಒಂಥರ ಮೋಟಿವೇಶನ್ ಇರುತ್ತೆ. ಇವತ್ತು ವರದಹಳ್ಳಿಯಲ್ಲಿ ಪಾದುಕಾ ಪೂಜೆ ಇತ್ತಲ್ವ, ಹಾಗಾಗಿ ಅದಕ್ಕೆ ಒಂದು ದೊಡ್ಡ ತುಳಸಿ ಮಾಲೆ ಬೇಕಾಗುತ್ತೆ. ಹಾಗಾಗಿ ಮನೆ ಸುತ್ತಮುತ್ತಲು ಇರೋದ್ರಲ್ಲೇ ತುಳಸಿಯನ್ನು ಕೊಯ್ತಾ ಇದ್ದೀವಿ. 2 ಮಾಲೆಗಳು ನಮಗೆ ಬೇಕಾಗುತ್ತವೆ. ಸೊ ಫ್ರೆಶ್ ಫ್ರೆಶ್ ಆಗಿರುವಂಥ ತುಳಸಿ ಕುಡಿಗಳನ್ನು ನೀಟಾಗಿ ನೋಡಿ ನಾನು, ನನ್ನ ಹಸ್ಬೆಂಡು, ನನ್ನ ಮಗಳು 3 ಜನನೂ ಸೇರಿ ಕೊಯ್ದ್ವಿ. ಅದನ್ನು ಇವಾಗ ನೀಟಾಗಿ ತೊಳಿತಾ ಇದ್ದೀನಿ. ಕ್ಲೀನಾಗಿ ತೊಳೆದಿದ್ದಾದ ನಂತರ ಅದರದ್ದು ಮಾಲೆಯನ್ನು ಕಟ್ಟಿ ರೆಡಿ ಇಟ್ಕೊಂಡೆ. ಸೊ ಪಾದಪೂಜೆ ಮಾಡಿಸೋರು ಯಾರಾದರೂ ಆದರೆ ತುಳಸಿ ಮಾಲೆ ತುಂಬಾ ಇಂಪಾರ್ಟೆಂಟು, ಹಾಗಾಗಿ ಅದನ್ನು ಒಂದು ನೀವು ರೆಡಿ ಇಟ್ಕೊಳ್ಬಹುದು. ಮತ್ತು ಪಾದಪೂಜೆ ಮಾಡಿಸೋದಿದ್ರೆ ಅಲ್ಲಿ ಕೆಳಗಡೆ ಹೋಗಿ ನಾವು ಯಾವ ಸೇವೆ ಬೇಕು ಅಂತ ಹೇಳಿಬಿಟ್ಟು ಚೀಟಿಯನ್ನು ತೊಗೊಂಡು ಮೇಲೆ ಬಂದರೆ ಆಯಿತು. ಅಂದರೆ ಮೆಟ್ಲತ್ತಿ ಮೇಲೆ ಬರಬೇಕು. ನಂದು ಇವಾಗ ತುಳಸಿ ಮಾಲೆ ರೆಡಿ ಇದೆ ನೋಡಿ. ಈ ರೀತಿಯಾಗಿ 2 ತುಳಸಿ ಮಾಲೆಯನ್ನು ಮಾಡಿದ್ದೀನಿ. ಚೆನ್ನಾಗಿ ಬಂದಿತ್ತು, ನನಗಂತೂ ತುಂಬ ಖುಷಿ ಆಯಿತು. ತುಂಬ ದಿನಗಳ ನಂತರ ನಾನು ತುಳಸಿ ಮಾಲೆಯನ್ನು ಕಟ್ಟಿದ್ದು. ಹಾಗೆ ಇವತ್ತು ನಾವು ವರದಹಳ್ಳಿಗೆ ಹೋಗೋದಿತ್ತು, ಹಾಗಾಗಿ ಎಲ್ಲರೂ ಬೇಗ ಬೇಗ ಸ್ನಾನ ಗೀನ ಮಾಡಿಕೊಂಡು ತಿಂಡಿ ಎಲ್ಲ ತಿಂದ್ಕೊಂಡು ರೆಡಿ ಆದ್ವಿ. ಹಾಗೆ ಇವತ್ತು ಅತ್ತೆ ಮಾವ ಒಂದು ಪಾದ ಪೂಜೆಗೆ ಹೇಳ್ಕೊಂಡಿದ್ರು. ತುಂಬ ದಿವಸದಿಂದ ಅದೊಂದು ಮಾಡಿಸೋದು ಪೆಂಡಿಂಗ್ ಇತ್ತು. ಸರಿ, ಈ ಸಲ ಸ್ವಲ್ಪ ಫ್ರೀ ಆಗಿದ್ದೀವಿ ಮತ್ತು ಯಾವುದೇ ಬೇರೆ ಇಶ್ಯೂಸ್ ಇಲ್ಲ ಅಂಥೇಳಿ ಎಲ್ಲರೂ ಫ್ರೀ ಆಗಿದ್ದೀವಿ ಅಂತ ಇನ್ನೇನು ರೆಡಿಯಾಗಿ ಹೊರಟಿದ್ದೀವಿ. ಹಾಗೆ ಮಗಳು ಇವತ್ತು ನನ್ನ ಮಾವ ತಂದಂಥ ಹೊಸ ಫ್ರಾಕನ್ನು ಹಾಕ್ಕೊಂಡು ಮಿಂಚ್ತಾ ಇದ್ದಾಳೆ. ಸೊ ಎಲ್ಲರೂ ರೆಡಿಯಾಗಿ ಹೊರಟ್ವಿ. ಮತ್ತು ಇನ್ನೊಂದೇನು ಅಂತಂದರೆ, ವರದಹಳ್ಳಿಲಿ ನೀವು ಪ್ಯಾಂಟು ಮತ್ತು ಶರ್ಟು ಹಾಕ್ಕೊಂಡ್ರೆ ನಿಮಗೆ ಪಾದಪೂಜೆಯಲ್ಲಿ ನಡೆಯುತ್ತಲ್ವ, ಅದೊಂದು ಹಾಲ್ ಒಳಗೆ ಎಂಟ್ರೆನ್ಸ್ ಕೊಡೋದಿಲ್ಲ. ತುಂಬ ಮಕ್ಕಳಿಗೆ ಪಾಪ ಅವರು ಗೊತ್ತಿಲ್ಲದೆ ಪ್ಯಾಂಟು ಶರ್ಟು ಹಾಕ್ಕೊಂಡು ಬಂದಿದ್ದರು, ಅವರನ್ನು ಹೊರಗಡೆನೇ ನಿಲ್ಲಿಸ್ಬಿಟ್ರು. ಸೊ ಆದಷ್ಟು ಪಾದಪೂಜೆ ಮಾಡಿಸೋದಿದ್ರೆ ಸೀರೆ ಉಟ್ಕೊಳ್ಬಹುದು, ಇಲ್ಲದಿದ್ದರೆ ಮಕ್ಕಳಿಗೆ ಫ್ರಾಕನ್ನು ಹಾಕ್ಕೊಂಡು ಹೋಗ್ಬೋದು. ಫ್ರಾಕು ಅಥವಾ ಈ ಲೆಹೆಂಗಾ ಅಥವಾ ಉದ್ದ ಲಂಗ ಅಂತೆಲ್ಲ ಹೇಳ್ತೀವಲ್ಲ, ಅದನ್ನೆಲ್ಲ ಹಾಕ್ಕೊಂಡ್ರೆ ತೊಂದರೆ ಇಲ್ಲ. ಒಟ್ನಲ್ಲಿ ಪ್ಯಾಂಟು ಇರಬಾರ್ದು ಅಷ್ಟೇ. ಸೊ ನಾವು ಕಾಕತಾಳೀಯ ಅನ್ನುವಂತೆ ಇವತ್ತು ಅವಳಿಗೆ ಫ್ರಾಕನ್ನು ಹಾಕಿದ್ವಿ. ಹಾಗೆ ಅದನ್ನು ಮಾವ ಅವರು ಹೊಸದಾಗಿ ತಂದಿಟ್ಟಿದ್ರು. ಸೊ ನನ್ನ ಮಗಳು ಕೂಡ ಅಜ್ಜ ಹೊಸ ಫ್ರಾಕ್ ತಂದಿದ್ದಾರಲ್ಲ ಅದನ್ನೇ ಹಾಕ್ಕೊಳ್ತೀನಿ ಅಂತ ಹೇಳಿದ್ಮೇಲೆ ಅದನ್ನೇ ನಾನು ಕೂಡ ಹಾಕಿದ್ದೆ. ಬಟ್ ಅದು ಒಂದು ಲೆಕ್ಕದಲ್ಲಿ ಒಳ್ಳೇದಾಯಿತು, because ಅವಳಿಗೊಬ್ಬಳಿಗೆ ಇನ್ನು ಇಲ್ದಿದ್ರೆ ಒಳಗೆ ಬಿಡ್ತಿರ್ಲಿಲ್ಲ. ಹಾಗಾಗಿ ಅವಳಿಗೂ ಕೂಡ ಒಳಗೆ ಎಂಟ್ರೆನ್ಸ್ ಸಿಕ್ತು. ಈಗ ನೋಡಿ, ಮಾತಾಡ್ತಾ ಮಾತಾಡ್ತಾ ನಾವು ವರದಹಳ್ಳಿಯನ್ನು ರೀಚ್ ಆಗಿ ಬಿಟ್ವಿ. ಒಳಗೆ ಬಂದು ಶ್ರೀ ಶ್ರೀಧರ ತೀರ್ಥದಲ್ಲಿ ಒಂದ್ಸಲ ಪ್ರೋಕ್ಷಣ್ಯವನ್ನು ಮಾಡ್ಕೊಳ್ಬಹುದು. ಇಲ್ಲದೇ ಇದ್ದರೆ ನಿಮಗೆ ಓಕೆ ಅಂತ ಅನಿಸಿದ್ರೆ ನೀವು ಸ್ನಾನ ಕೂಡ ಮಾಡ್ಕೊಳ್ಬಹುದು. ಇದಿಷ್ಟನ್ನು ಮಾಡಿ ಒಳಗೆ ಹೋಗಬೇಕು. ಹಾಗೆ ಕಲ್ಯಾಣಿಯಲ್ಲಿ ಕೂಡ ಇಳಿಯೋಣ ಅಂತ ನನ್ನ ಮಗಳು ಹೇಳ್ತಾ ಇದ್ಲು. ವಾಪಸ್ ಬರೋ ಟೈಮಲ್ಲಿ ಅದನ್ನು ಮಾಡಿದ್ರಾಯಿತು ಅಂತ ಹೇಳಿ ಅವಳನ್ನು ನಂಬಿಸ್ಬಿಟ್ಟು ನಾವು ಈಗ ಕರ್ಕೊಂಡು ಹೋಗ್ತಾ ಇದ್ದೀವಿ. ನಾವು ಬರೋ ಅಷ್ಟರಲ್ಲೇ 10:30 ಆಗಿತ್ತು. 10:30ಗೆ ಅಂದರೆ ನಾವು ಅಲ್ಲಿ ಮೇಲೆ ಮೆಟ್ಲೆಲ್ಲ ಹತ್ತಿ ಮೇಲೆ ಇದ್ವಿ. ಎರಡು ಬ್ಯಾಚಲ್ಲಿ ಪಾದಕ ಪೂಜೆಯನ್ನು ಮಾಡಿಸ್ತಾರಂತೆ. ಒಂದು 8:30ಗೆ, ಇನ್ನೊಂದು 11 ಗಂಟೆಗೇನೋ, ನಂಗೆ ಎಕ್ಸಾಕ್ಟ್ ಟೈಮ್ಸ್ ಗೊತ್ತಿಲ್ಲ. ಸೊ ಆ ಥರ ಹಾಗಾಗಿ ಆದಷ್ಟು ಬೇಗನೆ ಇಲ್ಲಿ ಬಂದ್ಕೊಳ್ಬೇಕು. ನಾವು ಆಲ್ರೆಡಿ ಇಲ್ಲಿ ಬಂದಿದ್ದಾಯಿತು. ಇವಾಗ ಮೆಟ್ಲು ಹತ್ತುತ್ತಾ ಹತ್ತುತ್ತಾ ಒಂದು ಅಕ್ಕಪಕ್ಕ ನೀವು ನೋಡಿದ್ರೆ ಸುತ್ತಲೂ ನಿಮಗೆ ಒಳ್ಳೆ ನಿಸರ್ಗದ ನೋಟ ಸಿಗತ್ತೆ. ತುಂಬ ಮನಸ್ಸಿಗಂತೂ ಆನಂದ ಅಂತ ಅನಿಸುತ್ತೆ. ಇನ್ನೊಂದು ಏನು ಅಂತಂದರೆ, ಅಕ್ಕಪಕ್ಕ ಎರಡೂ ಕಡೆನೂ ಒಂದೊಂದು ಬೋರ್ಡ್ಸನ್ನು ಇಟ್ಟಿದ್ದಾರೆ. ಅದರಲ್ಲಿ ಒಳ್ಳೊಳ್ಳೆ ಸುಭಾಷಿತಗಳನ್ನೆಲ್ಲ ಬರೆದು ಇಟ್ಟಿದ್ದಾರೆ. ಹಾಗಾಗಿ ಅದನ್ನು ಕೂಡ ಓದ್ತಾ ಓದ್ತಾ ನೀವು ಬೇಕಾದರೆ ಸಾಗಬಹುದು. ಸೊ ಈ ರೀತಿ ಸುತ್ತಲೂ ನೋಡ್ತಾ ಪ್ರಕೃತಿಯನ್ನು ಎಂಜಾಯ್ ಮಾಡ್ತಾ ಮೆಟ್ಲು ಹತ್ತುತ್ತಾ ಹತ್ತುತ್ತಾ ನಮಗೆ ಎಷ್ಟು ಮೆಟ್ಲು ಹತ್ತಿದ್ದೀವಿ ಅಂತಲೇ ಗೊತ್ತಾಗೋದಿಲ್ಲ. ಸುಮಾರು ಒಂದು 200 210 ಮೆಟ್ಟಿಲುಗಳಿರಬಹುದು. ಸೊ ಎಲ್ಲವನ್ನು ಹತ್ತಿ ಬಂದು ಒಮ್ಮೆ ತಿರುಗಿ ನೋಡಿದಾಗ ಇಷ್ಟು ಎತ್ತರದಿಂದ ನಮಗೆ ಒಂದು ವ್ಯೂ ಕಾಣಿಸುತ್ತೆ ನೋಡಿ. ಅದಂತೂ ಹೇಳೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಖುಷಿಯನ್ನು ಕೊಡುತ್ತೆ ನಮಗೆ.
ಈಗ ನಾವು ಮೇಲೆ ಆಶ್ರಮವನ್ನು ತಲುಪಿದಾಯಿತು. ಹಾಗೆ ಆಶ್ರಮದ ಒಳಗಡೆ ಎಲ್ಲ ವಿಡಿಯೋ ಶೂಟಿಂಗ್ ಅಲೌಡ್ ಇಲ್ಲ. ಹಾಗೆ ಪಾದುಕಾ ಪೂಜೆಯನ್ನು ಮಾಡುವಾಗಲೂ ಕೂಡ ವಿಡಿಯೋ ಅಲೌಡ್ ಇಲ್ಲ ಅಥವಾ ಫೋಟೋಗ್ರಫಿ ಕೂಡ ಅಲೌಡ್ ಇಲ್ಲ. ಹಾಗಾಗಿ ನಾನು ಪಾದುಕಾ ಪೂಜೆಯದು ವಿಡಿಯೋ ಏನು ಮಾಡೋಕ್ಕೆ ಹೋಗಿಲ್ಲ. ಅಲ್ಲಿ ಹೋಗಿ ಸುಮ್ಮನೆ ಹಾಗೆ ಪೂಜೆ ನಡೆಯೋದನ್ನು ನೋಡ್ತಾ ಆರಾಮಾಗಿ ಕೂತ್ಕೊಂಡಿದ್ವಿ. ಈಗ ದೇವರಿಗೆ ನಮಸ್ಕಾರ ಎಲ್ಲ ಮಾಡ್ಕೊಂಡಿದ್ದಾಯಿತು. ನೆಕ್ಸ್ಟ್ ಇಲ್ಲಿ ಪಾದುಕಾ ಪೂಜೆ ನಡೆಯುವಂಥ ಹಾಲ್ಗೆ ನಮ್ಮನ್ನು ಕರೆಸ್ಕೊಂಡ್ರು. ಹಾಗೆ ಇಲ್ಲಿಂದ ಮುಂದೆ ನಾನು ನೆಕ್ಸ್ಟ್ ವ್ಲಾಗನ್ನು ಮಾಡಿಲ್ಲ. ಹಾಗೆ ನೀವಿಲ್ಲಿ ಎಲ್ಲ ದಂಪತಿಗಳನ್ನು ನೋಡಬಹುದು. ಎಲ್ಲರನ್ನೂ ಈ ರೀತಿ ಪೇರ್ ಪೇರಾಗಿ ಮಾಡಿ ಕೂರಿಸ್ಬಿಟ್ಟು ಪಾದುಕಾ ಪೂಜೆಯನ್ನು ಮಾಡಿಸ್ತಾರೆ. ಅಂದರೆ ಒಟ್ಟಿಗೆನೇ ಎಲ್ಲರಿಗೂ ಸಾಮೂಹಿಕವಾಗಿ ಈ ಒಂದು ಪಾದುಕಾ ಪೂಜೆಯನ್ನು ಮಾಡಿಸುವಂಥದ್ದು. ಪೂಜೆ ಎಲ್ಲ ಮುಗಿಸಿ ಬಂದಿದ್ದಾಯಿತು. ಹಾಗೆ ಇಲ್ಲಿ ನಾವು ಮಹಾಮಂಗಳಾರತಿಗೆ ಕಾಯ್ತಾ ಇದ್ದೀವಿ. ಅಷ್ಟೊತ್ತಿಗಾಗಲೇ ಸುಮಾರು ಒಂದು 12, 12:15 ಆಗಿತ್ತು. ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಹಾಗೆ ಮಹಾಮಂಗಳಾರತಿ ಕೂಡ ಮುಗೀತು. ಎಲ್ಲವನ್ನ ಮುಗಿಸ್ಕೊಂಡು ನಾವು ಮತ್ತೆ ಮೆಟ್ಟಿಲಿಂದ ಕೆಳಗೆ ಇಳಿದು ಹೋಗ್ತಾ ಇದ್ದೀವಿ. ಹಾಗೆ ಇಲ್ಲಿ ನಿಮಗೆ ತುಂಬಾ ಮೆಟ್ಲು ಹತ್ತಕ್ಕಾಗೋದಿಲ್ಲ, ಏನಾದರೂ ಇಶ್ಯೂಸ್ ಎಲ್ಲ ಇದ್ದರೆ ನಿಮಗೆ ಮೇಲೆ ಆಶ್ರಮದವರೆಗೂ ಕಾರ್ ಬಂದು ಬಿಡುವಂಥ ವ್ಯವಸ್ಥೆ ಕೂಡ ಇದೆ. ಅದಕ್ಕೆ ಸ್ಪೆಷಲ್ ಪರ್ಮಿಷನ್ ಬೇಕಾಗುತ್ತೆ ಅನಿಸುತ್ತೆ. ಮೆಟ್ಲು ಹತ್ತೋಕೆ ಅವಕಾಶ ಇದ್ರಂತೂ ಖಂಡಿತವಾಗಿ ಮೆಟ್ಲು ಹತ್ತಿ ಮೇಲ್ವರೆಗೆ ಬರಬಹುದು. ಸೊ ಮೆಟ್ಲು ಇಳಿದು ನಂತರ ನಾವು ಇಲ್ಲಿ ಇವತ್ತು ಅನ್ನಪ್ರಸಾದ ಕೂಡ ಇದೆ. ಪ್ರತಿದಿನವೂ ಅನ್ನಪ್ರಸಾದ ಇರುತ್ತೆ. ಸೊ ಊಟ ಮಾಡಿಕೊಂಡು ನೆಕ್ಸ್ಟ್ ನಾವು ದೇವಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅತ್ತೆ ಹೇಳಿದರು. ಅದಲ್ಲದೆ ಅತ್ತೆ ಇನ್ನೊಂದು ಶೆಟ್ಟಿ ಸರದಲ್ಲಿ ಒಂದು ಶನೀಶ್ವರನ ದೇವಸ್ಥಾನ ಇದೆ, ಅದು ಕೂಡ ತುಂಬ ಚೆನ್ನಾಗಿದೆ. ಅಲ್ಲಿ ಕೂಡ ಸಾಧ್ಯ ಆದರೆ ಒಂದು ವಿಸಿಟ್ ಹಾಕೋಣ ಅಂತ ಕೂಡ ಅತ್ತೆ ಹೇಳಿದರು. ನೋಡೋಣ ಯಾವ್ದ್ಯಾವ್ದು ಕವರ್ ಆಗುತ್ತೆ ಮಾಡೋಣ ಅಂತ ನಾವು ಅಂದ್ಕೊಂಡಿದ್ವಿ. ಸೊ ಊಟ ಎಲ್ಲ ಆಯಿತು. ಊಟ ಮಾಡ್ಕೊಂಡಿದ ನಂತರ ಇಲ್ಲಿ ಗೋವುಗಳನ್ನು ನೋಡಬೇಕು ಅಂತ ನನ್ನ ಮಗಳು ಒಂದೇ ಸಮನೆ ಹಠ ಮಾಡ್ತಾಯಿದ್ಲು. ಅಮ್ಮ ಅಂಬ ಬುಚ್ಚಿ ನೋಡಬೇಕು, ಅಂಬ ಬುಚ್ಚಿ ನೋಡಬೇಕು ಅಂಥೇಳಿ. ಸೊ ಫೈನಲಿ ಅವಳಿಗೂ ಕೂಡ ಖುಷಿ ಪಡಿಸ್ಬೇಕಲ್ವ. ಆ ದಿವಸ ಸ್ವಲ್ಪ ಬಿಸಿಲು ಜಾಸ್ತಿನೇ ಇತ್ತು ಅಂತ ಹೇಳಬಹುದು. ಆದ್ರೂ ಹಾಗೆ ಎಲ್ಲ ಕಡೆ ಹೋಗಿ ಒಂದ್ಸರಿ ಗೋವುಗಳನ್ನೆಲ್ಲ ಅವಳಿಗೆ ತೋರಿಸಿ ಅವಳಿಗಂತೂ ಖುಷಿನೇ ಆಗೋಯ್ತು. ನಾವು ತೊಗೊಂಡು ಬಂದು ಸಾಕೋಣ ಅಮ್ಮ ಅಂತ ಹೇಳ್ತಾ ಇದ್ಲು. ಸೊ ರಜೆ ಶುರುವಾದಾಗಿಂದ ಬರೀ ಆಕಳು ಸಾಕೋಣ, ನಾವು ಮನೇಲಿ ಇಟ್ಕೊಳ್ಳೋಣ ಹೇಳೋದು ಒಂದೇ ಮಾಡ್ತಿದ್ದಾಳೆ ಅವಳಂತನೂ. ಈಗ ನೆಕ್ಸ್ಟು ನಾವಿಲ್ಲಿ ದುರ್ಗಾಂಬ ದೇವಸ್ಥಾನ ಅಂದರೆ ದೇವಿ ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ.
ದೇವಿ ದೇವಸ್ಥಾನವೂ ಅಷ್ಟೇ, ನಾವು ತಲುಪುವಷ್ಟರಲ್ಲಿ ಸುಮಾರು 3 ಗಂಟೆ ಆಗಿತ್ತು. ಅಷ್ಟೊತ್ತಿಗೆ ಎಲ್ಲ ಅಂದರೆ ಕ್ಲೋಸ್ ಆಗಿತ್ತು. ನಾವು ಇಲ್ಲಿ ಸ್ವಲ್ಪ ಹೊತ್ತು ಪ್ರದಕ್ಷಿಣೆಯನ್ನು ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡು ಹಾಗೆ ಹೊರಟ್ವಿ. ನನ್ನ ಮಗಳಿಗೆ ಸುಮ್ಮನೆ ಕೂತ್ಕೊಳ್ಳೋಕ್ಕೆ ಬೋರ್ ಬರ್ತಾಯಿತ್ತು. ಹಾಗಾಗಿ ಅಮ್ಮ ಮೊಬೈಲ್ ಕೊಡು ಅಂತ ಹೇಳಿದ್ಲು. ವಿಡಿಯೋ ಮಾಡ್ತೀನಿ, ನಿಮ್ಮದು ಫೋಟೋ ತೆಗಿತೀನಿ ಅಂತ ಹೇಳ್ತಾ ಇದ್ಲು. ಸೊ ಅವಳು ವೀಡಿಯೋ ಮಾಡ್ತಿದ್ದಾಳೋ ಫೋಟೋ ತೆಗಿತಾ ಇದ್ದಾಳೋ ಒಂದು ಗೊತ್ತಾಗ್ತಿರ್ಲಿಲ್ಲ ನಮಗೆ. ಒಂದು ಕನ್ಫ್ಯೂಷನಲ್ಲಿ ನಾನು, ಅತ್ತೆ ಮತ್ತು ಹಸ್ಬೆಂಡು ಈ ರೀತಿಯಾಗಿ ಮಾಡ್ತಾ ಇದ್ದೀವಿ. ಸೊ ಫೈನಲಿ ಅವಳು ಒಂದು ಚಿಕ್ಕ ಚಿಕ್ಕ ಕ್ಲಿಪ್ಸನ್ನು ಮಾಡಿದ್ಲು, ಅದನ್ನು ಕೂಡ ಇಲ್ಲಿ ಹಾಕಿರ್ತೀನಿ. ದೇವಿ ದೇವಸ್ಥಾನದಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ನಂತರ ಮತ್ತೆ ಹೊರಟ್ವಿ. ಈಗ ಇಲ್ಲಿ ಅತ್ತೆ ಹೇಳ್ದಂಥ ಶೆಟ್ಟಿ ಸರದಲ್ಲಿ ಇರುವಂಥ ಈ ಶನಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲೂ ಕೂಡ ಅಷ್ಟೇ ಯಾರೂ ಜನರಿರಲಿಲ್ಲ. Because 3:30 3:45 ಟೈಮಲ್ಲಿ ಸಾಮಾನ್ಯವಾಗಿ ದೇವಸ್ಥಾನಗಳಲ್ಲಿ ಯಾರು ಜನರೇ ಇರೋದಿಲ್ವಲ್ಲ. ಆದರೂ ನಾವು ಒಂದ್ಸಲ ಹೊರಗಡೆಯಿಂದನೇ ಎಲ್ಲ ನೋಡಿಕೊಂಡು ಬಂದ್ವಿ. ಮತ್ತು ಇನ್ನು ಇಲ್ಲಿ ಯಾವಾಗ ಬರ್ತೀವೋ ಗೊತ್ತಿಲ್ಲ, ಹಾಗಾಗಿ ಹೇಗೂ ಬಂದಿದ್ದೀವಲ್ಲ, ಸುಮ್ಮನೆ ಹೊರಗಡೆಯಿಂದನೇ ನೋಡ್ಕೊಂಡು ಹೋಗೋಣ ಅಂತ ಹೊರಟಿದ್ದೀವಿ. ಆಮೇಲೆ ಅತ್ತೆ ನೆಂಟರು ಕೂಡ ಒಬ್ಬರು ಇಲ್ಲಿ ಶೆಟ್ಟಿ ಸರದಲ್ಲಿ ಇದ್ದರು. ಹಾಗಾಗಿ ಇದಾದಮೇಲೆ ಅವ್ರ ಮನೆಗೂ ಕೂಡ ವಿಸಿಟ್ ಮಾಡಿದ್ವಿ. ಅದಾದಮೇಲೆ ಸಾಗರಕ್ಕೆ ಬಂದ್ವಿ. ಸಾಗರದಲ್ಲಿ ಮತ್ತೆ ನನ್ನ ನೆಂಟರು ಮನೆ ಒಂದಿತ್ತು, ಹಾಗಾಗಿ ಅಲ್ಲಿ ಕೂಡ ವಿಸಿಟ್ ಹಾಕಿ ಆಮೇಲೆ ವಾಪಸ್ಸು ನಮ್ಮ ಮನೆಗೆ ಹೊರಟ್ವಿ. ಸೊ ಇದೊಂದು ಚಿಕ್ಕ ವ್ಲಾಗು, ಅಂದರೆ ಒಂಥರ ಟೆಂಪಲ್ ರನ್ ಅಂತಲೇ ಅಂದ್ಕೊಳ್ಬೋದು. ಅದನ್ನು ಚಿಕ್ಕ ಚಿಕ್ಕದಾಗಿ ಕ್ಲಿಪ್ಸನ್ನು ರೆಕಾರ್ಡ್ ಮಾಡಿ ಇಲ್ಲಿ ಹಾಕಿರ್ತೀನಿ. ನಿಮಗೆಲ್ರಿಗೂ ಈ ವ್ಲಾಗು ಕೂಡ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಹಾಗೆ ಇಲ್ಲಿವರೆಗೂ ನೋಡಿದಂಥ ತಮ್ಮೆಲ್ರಿಗೂ ಧನ್ಯವಾದಗಳು. ಹೀಗೆ ನಮ್ಮ ವೀಡಿಯೋಸನ್ನು ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ, ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡ್ಕೊಳ್ಳಿ. Thank you for watching. Bye.